ಈ ಸಂಜೆಯ ವೇಳೆಯಲ್ಲಿ ನನ್ನ ಪದ್ಧತಿಯಂತೆ ಮೊಟ್ಟ ಮೊದಲು ಸಮಸ್ತ ಭಾರತೀಯ ಸೇನೆಗೆ ಪ್ರಥಮವಾಗಿ ವಂದಿಸುತ್ತಾ, ಅನ್ನ ನೀಡುತ್ತಿರುವ ಸಾಕಷ್ಟು ಸರ್ಕಾರ ಸಹಾಯ ಸವಲತ್ತನ್ನು ಮುಂಚಾಚಿದರು ಇನ್ನೂ ಸಮಸ್ಯೆಯ ಸುಳಿಯಲ್ಲಿ ಸಿಕ್ಕು ಒದ್ದಾಡುತ್ತಿರುವಂಥ ಸಮಸ್ತ ರೈತಾಪಿ ಬಂಧುಗಳಿಗೆ ವಂದಿಸುತ್ತಾ, ಸಮಸ್ತ ಗುರುವೃಂದಕ್ಕೆ ಹಾಗೂ ನಾಲ್ಕನೆಯ ಆಯಾಮವಾದ ಸಮಸ್ತ ಮಾಧ್ಯಮದವರಿಗೆ, ದೃಶ್ಯ ಹಾಗೂ ದಿನಪತ್ರಿಕೆ, ಯೂಟ್ಯೂಬು ಮುಂತಾದ ಎಲ್ಲ ಮಾಧ್ಯಮ ವರ್ಗದವರಿಗೂ ಕೂಡ ವಂದಿಸುತ್ತಾ, ನಾನು ಇವತ್ತ ಎಂಟನೇ ಕನ್ನಡ ಸಾಹಿತ್ಯ ಪರಿಷತ್ತು ಬೆಳಗಾವಿ ಜಿಲ್ಲೆ ಮತ್ತು ಕನ್ನಡ ಸಂಸ್ಕೃತಿ ಭವನ ಕ್ಷೇಮಾಭಿವೃದ್ಧಿ ಸಂಘದ ಬೆಳಗಾವಿ ಜಿಲ್ಲೆಯ ಶತಮಾನ ಕಂಡ ಸಾಹಿತಿಗಳ ತಿಂಗಳ ಉಪನ್ಯಾಸ ಕಾರ್ಯಕ್ರಮದ ವೇದಿಕೆಯ ಮೇಲೆ ಆಸೀನರಾದಂಥ ಬಹು ಸುಂದರವಾದ ಸಮಸ್ತ ಮಾಹಿತಿಯನ್ನು ನೀಡಿದಂಥ ಉಪನ್ಯಾಸಕರಾಗಿ ಆಗಮಿಸಿದಂಥ ಡಾಕ್ಟರ್ ನಾಗರಾಜ್ ಬಿ ಮರಣ್ಣವರ್ ಅವರಿಗೆ ಆತ್ಮೀಯವಾಗಿ ವಂದಿಸುತ್ತಾ, ನಮ್ಮ ಕಾರ್ಯದರ್ಶಿಯಾದ ಎಂ ವೈ ಮೆಣಸಿನ್ಕಾಯಿ ಅಣ್ಣನವರಿಗೂ ಕೂಡ ಆತ್ಮೀಯವಾಗಿ ವಂದಿಸುತ್ತಾ, ಹಾಗೂ ನಮ್ಮ ಮತ್ತೋರ್ವ ನಮ್ಮ ಸಂಘಟನೆಯ ಮುಖ್ಯ ಕಾರ್ಯಕರ್ತೆಯಾದಂಥ ಶ್ರೀಮತಿ ಭಾರತಿ ಮಠದ ಒಳ್ಳೆಯ ನುಡಿಯವರದು ಯಾವುದೇ ವಿಷಯವನ್ನು ಕೊಡಿ, ಸ್ವಾಗತ ಕೊಡ್ರಿ, ಉಪನ್ಯಾಸ ಕೊಡಿ, ಪರಿಚಯ ಕೊಡ್ರಿ, ಎಲ್ಲವನ್ನು ಲೀಲಾ ಲೀಲಾಜಾಲವಾಗಿ ಮಾಡುವಂಥ ಆ ಭಾರತಿ ಮಠದವರಿಗೂ ಕೂಡ ಆತ್ಮೀಯವಾಗಿ ವಂದಿಸುತ್ತಾ, ಎದುರಿಗೆ ಕೂತಂಥ ಮತ್ತೋರ್ವ ಕಾರ್ಯದರ್ಶಿಯಾದ ನಮ್ಮ ಸುನೀಲ್ ಅವರ ಅಣ್ಣನವರಿಗೂ ಕೂಡ ಆತ್ಮೀಯ ವಂದಿಸುತ್ತಾ, ನಮ್ಮ ಅಂಗಡಿ ಸರ್ ಅವರಿಗೆ ಹಾಗೂ ಯೂಟ್ಯೂಬ್ದ ಗೀತಾ ಅವರಿಗೆ ಮತ್ತು ನಮ್ಮ ಬೆಳಗಾವಿಯ ಪ್ರೇ ಲಿಂಗಾಯತ ಸಂಘಟನೆ ಅಂತ ನಾನು ಹೇಳ ಬಯಸಲಾರೆ. ನಮ್ಮ ಮಹಿಳೆಯರಿಗೆಲ್ಲರಿಗೂ ಒಂದು ಮಾ ಮಾರ್ಗದರ್ಶಕಳಾಗಿ ಒಂದು ಆನೆ ಹೊಂಟಿರ್ತೈತಲ್ಲ ಮುಂದೆ, ಹಿಂದಿಂದ ಎಲ್ಲ ಮರಿ ಆನೆ, ಚಿಟ್ಟಾನೆ, ದೊಡ್ಡ ಆನೆ ಎಲ್ಲ ಹೋಗಿರ್ತಾವ. ಆ ರೀತಿ ನಮ್ಮ ಶೈಲಾ ಬಿಂಗಿಯವರು ಎಲ್ಲರಿಗೂ ಮಾರ್ಗದರ್ಶನ ಮಾಡುತ್ತಾ ತಮ್ಮ ಎಲ್ಲ ಕಾರ್ಯಕರ್ತೆಯರನ್ನು ಚಕ್ಕೊಂಡು ಬರ್ತಿರ್ತಾರೆ. ಯಾಕೋ ಇವತ್ತು ಒಬ್ಬರು ಬಂದಾರ ಅವರು.
ಅವರಿಗೂ ಕೂಡ ನಾನು ಆತ್ಮೀಯವಾಗಿ ವಂದಿಸುತ್ತಾ, ಹಾಗೂ ಲೇಖಕಿ ಸಂಘದ ನಮ್ಮ ಬ್ಯಾಕೋಡ ಅಕ್ಕನವರಿಗೂ ಕೂಡ ಆತ್ಮೀಯವಾಗಿ ವಂದಿಸುತ್ತಾ, ಹಾಗೂ ಮೊನ್ನೆ ಬೆಳಗಾವಿ ತಾಲೂಕಿನಲ್ಲಿ ನಡೆದ ಅಭೂತಪೂರ್ವವಾಗಿ ನಡೀತು. ಒಂದು ಸಾವಿರ ತನ ಹೆಣ್ಮಕ್ಳು ಕೂಡಿದ್ದರು. ಅಂಥ ಸರ್ವಾಧ್ಯಕ್ಷರಾಗಿ ಒಂದು ಉತ್ತಮವಾದ ಕಾರ್ಯವನ್ನು ಮಾಡಿದಂಥ ನಮ್ಮ ಜ್ಯೋತಿ ಬದಾಮಿಯವರಿಗೂ ಕೂಡ ಆತ್ಮೀಯವಾಗಿ ವಂದಿಸುತ್ತಾ, ಹಿಂದೆ ಕುಳಿತಂಥ ಅವರಿವರನ್ನದೇ ನಮ್ಮ ಸುರೇಶ್ ಹಾಗೂ ತಮ್ಮ
ಮಡಿವಾಳಪ್ಪ ಮಡಿವಾಳಪ್ಪ ಅವ್ರಿಗೂ ಭಾಳ ಕನ್ನಡ ಬಂದಲ್ಲಪ್ಪ.
ಹಾಂ ಅವರಿಗೆಲ್ಲರಿಗೂ ವಂದಿಸುತ್ತಾ, ನಮ್ಮ ರಮೇಶ್ ಅವರು ಎಲ್ಲೋ ಹೋದಂಗೆ ಕಾಣಿಸ್ತಾರೆ, ಫೋಟೋಗ್ರಾಫರ್ ಹಾಗೂ ವಾರ್ತೆಯವರು, ಅವರಿಗೂ ಕೂಡ ಆತ್ಮೀಯವಾಗಿ ವಂದಿಸುತ್ತಾ ಎರಡೇ ಮಾತುಗಳನ್ನು ಹೇಳ ಬಯಸ್ತೀನಿ. ಮೊದಲು ನಮ್ಮ ಶೈಲಕ್ಕವರು ಹೇಳಿದ್ದಕ್ಕೆ ಒಂದು ನಾನು ಉತ್ತರ ಹೇಳ ಬಯಸ್ತೀನಿ. ನಾವು ಈಗಾಗಲೇ ಸಾಕಷ್ಟು ಕಾರ್ಯಕ್ರಮಗಳನ್ನು, ದತ್ತಿ ನಿಧಿಗಳನ್ನು ಆಯಾ ಶಾಲೆಯಲ್ಲೇ ಮಾಡ್ತಾ ಇದ್ದೇವೆ. ಕಾಲೇಜಿನಲ್ಲಿ, ಶಾಲೆಯಲ್ಲಿ, ಹೋದ ವರ್ಷ ನನ್ನ ಐದು ವರ್ಷ ಅವಧಿಯಲ್ಲಿ ಹಾಗೂ ಈಗಲೂ ಕೂಡ ಮಾಡ್ತಾ ಬರ್ತೀವಿ. ಈ ತಿಂಗಳ ಶತಮಾನ ಕಂಡ ಸಾಹಿತಿಗಳ ಕಾರ್ಯಕ್ರಮ ಇಲ್ಲೇ ಯಾಕೆ ಮಾಡಕತ್ತೀವಿ? ಕನ್ನಡ ಭವನ ಕಟ್ಟಿದ ಕೂಡಲೇ ಇಲ್ಲಿ ಯಾವುದೇ ಹೊರಗಿನ ಕಾರ್ಯಕ್ರಮ ಆಗ್ತಾ ಇರಲಿಲ್ಲ. ಕನ್ನಡ ಭವನದ ಸಾಕಷ್ಟು ಪ್ರಚಾರ ಕೂಡ ಆಗ್ತಾ ಇರಲಿಲ್ಲ. ಅದಕ್ಕೆ ನಮ್ಮ ಕನ್ನಡ ಕ್ಷೇಮಾಭಿವೃದ್ಧಿ ಸಂಘದವರೆಲ್ಲರೂ ಕೂಡಿ ಒಂದು ನಿರ್ಣಯಕ್ಕೆ ಬಂದಿವಿ. ಇಲ್ಲಿ ಒಂದು ಕಾರ್ಯಕ್ರಮ ತಿಂಗಳ ತಿಂಗಳ ಮಾಡಿದ್ರೆ ಇದರ ಹೆಸರು ಎಲ್ಲರಿಗೂ ಗುರ್ತಾಗ್ತೈತಿ, ಜನ ಇಲ್ಲಿ ಬರ್ತಾರ, ಇದನ್ನು ಉಪಯೋಗ ತಗೋತಾರ, ಸದುಪಯೋಗ ಮಾಡ್ಕೊಳ್ಳಿ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಬೆರಳೆಣಿಕೆಯಷ್ಟು ಜನ ಇದ್ದರೂ ಕೂಡ ತುಂಬ ಎ ಸಿ ಹಾಲ್ ತುಂಬಿ ತುಳುಕ್ತಿರ್ತೈತಿ ಒಮ್ಮೆ ಕಾರ್ಯಕ್ರಮ ಮಾಡಿದಾಗ. ಅಷ್ಟು ಜನರಿದ್ದರೂ ಕೂಡ ಇದನ್ನು ನಾವು ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಬರೀ ಇಷ್ಟೇ ಜನ ಇರೋದಿಲ್ಲ, ಕಾಯಮಾಗಿ ಬಹಳಷ್ಟು ಜನ ಇರ್ತಾರೆ. ಇವತ್ತು ಯಾಕೋ ಕಡಿಮೆ ಇದ್ದಾರೆ ಅಷ್ಟ. ಭಾವ ಇದನ್ನು ನಾವು ಮಾಡಿದಾಗ, ಗೀತೆಗಳನ್ನ ಕಾರ್ಯಕ್ರಮ ಮಾಡಿದಾಗ ಹೊರಗೆ ನಿಂತಿದ್ರು ಜನ. ಮೊನ್ನೆ ಯಾವುದೋ ಕಾರ್ಯಕ್ರಮ ಮಾಡಿದಾಗೂ ಕೂಡ ಹೊರಗೆ ನಿಂತಿದ್ರು. ಒಮ್ಮೊಮ್ಮೆ ಅಷ್ಟು ಜನ ಬರ್ತಾರೆ, ಒಮ್ಮೊಮ್ಮೆ ಕಡಿಮೆ ಬರ್ತಾರೆ, ಯಾಕೆ ಬರ್ತಾರೋ ಗೊತ್ತಾಗೋದಿಲ್ಲ. ಆದ್ರೆ ನನಗೊಂದು ಖೇದದ ಸಂಗತಿ ಅಂತಂದ್ರೆ, ನಮ್ಮ ಬೆಳಗಾವಿ ಸಾಹಿತಿಗಳು ದೊಡ್ಡವರಿರಲಿ, ಚಿಕ್ಕ ಪುಟ್ಟವರಿರಲಿ, ಹಳೇದವರಿರಲಿ, ಹೊಸಬರಿರಲಿ, ಇದ್ರ ಕಡೆ ಆಸಕ್ತಿನೇ ಇಲ್ಲ. ಕೇವಲ ವೇದಿಕೆಯ ಮೇಲೆ ಅವ್ರ ಹೆಸರಿದ್ದಾಗ ಮಾತ್ರ ಬರ್ತಾರೆ, ಇಲ್ಲ ಬರೋದಿಲ್ಲ. ಒಂದು ಕೆಲಸ ಮಾಡೋಣ್ರಿ ಸರ್, ಇನ್ನೊಂದು ಪೇಜ್ ನಮ್ಮದು ಪ್ರಿಂಟಿಂಗ್ ಹೋದ್ರೆ ಹೋಗಲಿ, ಎಲ್ಲ ಸಾಹಿತಿಗಳ ಹೆಸರು ಹಾಕಿಬಿಡ್ರಿ, ಉಪಸ್ಥಿತರು ಅಂಥೇಳಿ. ಅದನ್ನು ನಾನು ಪ್ರಿಂಟ್ ಮಾಡಿಸ್ಕೊಡ್ತೀನಿ ನಿಮ್ಗೆ.
ಅದನ್ನು ಆ ರೀತಿ ಮಾಡೋಣ, ನೋಡೋಣ. ಅದಕ್ಕಾದ್ರೂ ಒಂದು ಗೌರವ ಸಿಗ್ತದೆ. ನಾನು ಮುಂಜಾನೆ ಮಾಡ್ತೀನಿ, ಹತ್ತುವರೆ ಹನ್ನೊಂದು ಗಂಟೆಗೆ ನಾನು ಮುಂಜಾನೆ ಈ ಕಾರ್ಯಕ್ರಮ ಇಟ್ಕೊಂಡಿದ್ನಿ. ಭಾಳಷ್ಟು ಹೆಣ್ಮಕ್ಳಿಗೆ ಅದು ತೊಂದರೆ ಆಗಕತ್ತು, ಹಾಗೂ ಭಾಳಷ್ಟು ಜನ ಬರಂಗಿಲ್ಲ, ಬಿಸಿಲು ಇದೆಲ್ಲ ನೋಡಿ ನಾನೇನು ಮಾಡಿದ್ನಿ, ಸಂಜೆಗೆ ಇಟ್ಕೊಂಡೆ ಕಾರ್ಯಕ್ರಮ. ಸಂಜೆ ಆದರೂ ಬರ್ತಾರೆ ನಾ ಮತ್ತು ನಾ ಎದ್ರಾಗೂ ಕಡಿಮೆ ಮಾಡಿಲ್ಲ ರೀ. ಈ ಕಾರ್ಯಕ್ರಮ ಮುಗಿದ ಕೂಡಲೇ ಪ್ರಸಾದ ವ್ಯವಸ್ಥೆ ಇರ್ತದೆ. ಸ್ವಲ್ಪ ಇಲ್ಲಿ ಸ್ವಲ್ಪ ನಾವೇನು ಕನ್ನಡ ಸಾಹಿತ್ಯ ಪರಿಷತ್ತವ್ರವ್ರು ಭಾಳ ದೊಡ್ಡ ಪ್ರಸಾದ ಕೊಡೋದಿಲ್ಲ, ಏನೋ ಫಲಾಹಾರ ಕೊಡ್ತಿರ್ತೀವಿ. ಮುಂಜಾನೆ ಆದ್ರೆ ಮಸಾಲೆ ಅನ್ನ ರಾಯ್ತ ಇಡ್ತೀನಿ, ಸಂಜೆ ಕಡೆ ವಿವಿಧ ರೀತಿಯ ಟಿಫಿನ್ಗಳು ಇಟ್ಟಿರ್ತೀವಿ. ಒಂದು ಒಂದು ತಿಂಗಳು ಒಂದು ಕೊಟ್ಟರೆ ಮತ್ತೊಂದು ತಿಂಗಳು ಒಂದೊಂದು ಕೊಟ್ಟಿರ್ತೀವಿ, ಯಾಕಂದ್ರೆ ಅದೇ ಒಂದು ತಿಂದವ್ರಿಗೆ ಬೇಜಾರು ಆಗಬಾರ್ದು. ಹಾಗೂ ಯೂಟ್ಯೂಬ್ದವ್ರು ಬರ್ತಾರೆ, ಎಲ್ಲರ ಮುಖಗಳನ್ನು ಸೆರೆ ಹಿಡಿತಾರೆ. ನಮ್ಮ ರಮೇಶ್ ಎಲ್ಲರ ಮುಖ ತಗೊಂಡ್ರಲ್ಲ, ಅವ್ರ ಫೋಟೋಗ್ರಾಫರ್, ವಿಜಯ ಕರ್ನಾಟಕ ರಿಪೋರ್ಟ್ರ ಅವರು ಕೂಡ ಬಂದು ಎಲ್ಲವನ್ನು ಇಲ್ಲಿ ದಾಖಲಿಸಿಕೊಂಡು ದಿನಪತ್ರಿಕೆಯಲ್ಲಿ ಹಾಕಿರ್ತಾರೆ. ಈ ರೀತಿ ಎಲ್ಲ ವಿವಿಧ ಕೋನಗಳಿಂದಲೂ ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೂ ನಮ್ಮ ಬೆಳಗಾವಿ, ನಾನು ಜನಸಾಮಾನ್ಯರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಸಾಹಿತಿಗಳು ಅನ್ನಿಸ್ಕೊಂಡವರ ಬಗ್ಗೆ ಹೇಳ್ತಾ ಇದ್ದೀನಿ. ಬೇಡ, ವಯಸ್ಸಾದವ್ರು ಬಿಡ್ಲಿ, ಸಣ್ಣ ಮಕ್ಕಳು ಸಾಹಿತಿಗಳು ಆಗಿದಾರ, ಸಾಕಷ್ಟು ಜನ ಇದ್ದಾರ, ಅವ್ರು ಯಾಕೆ ಬರ್ತಾ ಇಲ್ಲ? ನಮ್ಮ ಮಹಿಳೆಯರು ಒಬ್ಬ ಮಹಿಳಾ ಅಧ್ಯಕ್ಷ ಇದ್ದಾಗ ಅವ್ರು ಯಾಕೆ ಬರ್ತಾ ಇಲ್ಲ? ನನಗೆ ಉತ್ತೇಜನ ಕೊಡಂಗಿಲ್ಲ ಅಂತ ತಿಳ್ಕೊಂಡಾರೋ ಏನೋ, ನನಗೆ ಅವರಿಂದ ಉತ್ತೇಜನ ಬೇಕಾಗಿತ್ತು. ನಮ್ಮ ಜಯಶೀಲ ಅವರ ನಿಮ್ಮನ್ನು ಕರೆದುಕೊಳ್ಳೆ ನೀವು ಒಬ್ಬರ ನೆಟ್ಟಗೆ ಬರುವಂಗಿಲ್ಲ, ನಿಮ್ಮ ಹಿಂದಿಂದ ಎಲ್ಲ ಜನರನ್ನು ಕರ್ಕೊಂಡ್ಬರ್ಬೇಕು. ಶೈಲಕ್ಕ ನೀವು ಕೂಡ ಎಲ್ಲರನ್ನು ಕರ್ಕೊಂಡ್ಬರ್ಬೇಕು. ಭಾರತಿ ಮಠ ನೀವು ಕೂಡ. ನಮ್ಮ ಇಕ್ಕಿ ಬಂದಿಲ್ಲ ಇವತ್ತು, ಹೇಮಾ ಹೇಮಾ ಬಂದಿದ್ರೆ ಆಕಿನ ಪೃಥ್ವಿ ಫೌಂಡೇಶನ್ ಒಂದಿಷ್ಟು ಜನ ಕರ್ಕೊಂಡ್ಬರ್ತಾಳ, ಅವಳು ಯಾಕೋ ಇವತ್ತು ಬಂದಿಲ್ಲ. ಬೇಡ, ನಾನು ಈ ಬೆಳಗಾವಿ ಜಿಲ್ಲೆಯ ಕಮಿಟಿ ಮಾಡೋ ಮುಂದೆ ನನಗೆ ಕೇವಲ ರಾಜ್ಯದವರು ಕೊಟ್ಟಿದ್ದು ಹದಿನಾರು ಜನರಿಗೆ ಮಾತ್ರ ಪ ಅನುಮತಿ ಕೊಟ್ಟಿದ್ದು, ನಾನು ಮಾಡಿದ್ದು ಅರವತ್ತು ಜನರನ್ನು. ಯಾಕಂದ್ರೆ ನನ್ನ ಹಾಕೋರೆ ನಿನ್ನ ಹಾಕೋರೆ ಅಂತ ಇಡೀ ಜಿಲ್ಲೆ ತುಂಬ ಬೆಳಗಾವಿಯಿಂದಲೂ ಕೂಡ ನನಗೆ ಒತ್ತಡ ಬಂತು. ಅದಕ್ಕೆ ನಾನು ಅರವತ್ತು ಜನರನ್ನ ಕಮಿಟಿಯಲ್ಲಿ ಹಾಕೊಂಡು ನನಗೆ ಎಲ್ಲ ಥರ ಇದ್ದಾರೆ, ವಾರ್ತಾದವ್ರು ಇದ್ದಾರೆ, ಪೊಲೀಸರು ಇದ್ದಾರೆ, ಅವರಿದ್ದಾರೆ, ಇವರು ಇದ್ದಾರೆ, ಇಂಥವ್ರು ಇಲ್ಲ ಅನ್ನೋಂಗಿಲ್ಲ, ಎಲ್ಲ ಧರ್ಮೀಯರು ಇದ್ದಾರೆ. ನಾನು ಒಂದೇ ಧರ್ಮಕ್ಕೆ ಕೂಡ ಬೆಂಬಲ ಕೊಡ್ತಾ ಇಲ್ಲ. ಇಷ್ಟೆಲ್ಲ ಅನುಕೂಲ ಮಾಡಿಕೊಟ್ರು. ಬರೇ ನಮ್ಮ ಕಮಿಟಿಯವರು ಬಂದರೂ ಆಗ್ತದ, ಅಷ್ಟು ಅರವತ್ತು ಜನ ನಾ ಅಪೇಕ್ಷೆ ಪಡ್ತಾ ಇಲ್ಲ, ಅರ್ಧದಷ್ಟು ಜನ ಬೆಳಗಾವಿಯಲ್ಲಿ ಇದ್ದಂಥ ಜನ ಬಂದರೂ ಬೇಕಾದಾಗ್ತದ. ಬಹುಶಃ ಮೊನ್ನೆ ನಮ್ಮ ಬೆಳಗಾವಿ ತಾಲೂಕಿನ ಸಮ್ಮೇಳನ ಮಾಡಿ ಉಳಿದ ತಾಲೂಕದವರು ದಡ್ದಾರನ, ಇಲ್ಲ ಬೇರೆ ಒಂದು ಎರಡು ಮೂರು ತಾಲೂಕು ಅಧ್ಯಕ್ಷರೇ ಬರ್ತಿದ್ರು, ಅವರು ಈ ಸಲ ಇಲ್ಲ. ಬಹುಶಃ ಸ ಮೊನ್ನಿನ ಸಮ್ಮೇಳನ ದಡುವಿನ ಹೋಗಿಲ್ಲ ಅವರಿಗೆ, ಆದ ಕಾರಣ ಅವರು ಬಂದಿಲ್ಲ. ಇದು ಒಂಥರ ನನಗೆಲ್ಲ ಖೇದದ ಸಂಗತಿ ಅನ್ನಿಸ್ತದ. ಇರಲಿ, ನಾವು ಯಾರೇ ಬಂದ್ರೂ ನಾ ಹೇಳೇನ ನಮ್ಮ ಕಾರ್ಯದರ್ಶಿಯವರಿಗೆ, ನಾನು ನೀವು ಕಾರ್ಯದರ್ಶಿಗಳು ನಮ್ಮ ವೀರಭದ್ರ ಅಂಗಡಿಯವ್ರನ್ನ ತಪ್ಪಿಸೋದಿಲ್ಲ, ಯೂಟ್ಯೂಬ್ದಾಗೆ ತಪ್ಪಿಸೋದಿಲ್ಲ, ಯಾಕಂದ್ರೆ ಅವ್ರ ಹೊಟ್ಟೆ ಪಡೋದು ಬರಲೇಬೇಕು ಅವರು. ಹಾಗೂ ಉಪನ್ಯಾಸಕಾರ ಒಬ್ರು ಬರ್ತಾರೆ, ಮುಖ್ಯ ಅತಿಥಿ ಮಾಡಿದವ್ರು ಬರಲಿ ಬಿಡಲಿ, ನಾ ಕುಂಡಿರ್ತೀನಿ, ಉಳ್ದವ್ರು ನೀವು ಮುಂದೆ ಕುಂಡ್ರಿ, ಉಪನ್ಯಾಸ ಮಾಡ್ತಾರೆ, ನಾವು ಹೋಗೋಣ. ನಮ್ಮ ಕೆಲಸ ನಾವು ಬಿಡೋದಿಲ್ಲ, ನಮ್ಮ ಹಾದಿಯಲ್ಲಿ ನಾವು ಸಾಗೋದೇ ಸಾಗೋದು. ಅದ ನಂತರ ನಾ ತಪ್ಪಿಸೋದಿಲ್ಲ. ನನ್ನ ಅವಧಿಯರೊಳಗೆ ಹೇಗೆ ಸಾಗ್ತದೆ ಕೇಳಬೇಕು, ಜ್ಞಾನ ಸಂಪಾದನೆ ಮಾಡ್ಕೋಬೇಕು ಅನ್ನೋ ಇಚ್ಛೆ ಇದ್ದವರು ಬರಲಿ. ಯಾಕಂದ್ರೆ ಶತಮಾನ ಕಂಡ ಸಾಹಿತಿಗಳ ವಿಷಯ ಸಂಗ್ರಹಣೆ ಮಾಡುವುದೇ ಬಹಳ ದೊಡ್ಡದದ. ಆ ವಿಷಯಗಳು ಸಿಗುವುದಿಲ್ಲ. ಪಾಪ ಉಪನ್ಯಾಸಕಾರರು ಹೇಗೋ ಪ್ರಯತ್ನ ಪಟ್ಟು ಅವ್ರದ್ದೆಲ್ಲ ಮಾಹಿತಿ ತೆಗೆದು ಆ ಉಪನ್ಯಾಸವನ್ನು ಸುಂದರವಾಗಿ, ನಾ ಬೈಲಹೊಂಗಲದವಳು ಇದ್ರೂ ಸುದೇಕ ನಮ್ಮ ತುರ್ಮುರಿ ಅವ್ರ ಬಗ್ಗೆ ನನ್ನ ಮಾಹಿತಿನೇ ಇರಲಿಲ್ಲ. ಇಲ್ಲಿ ಬಂದು ಕೇಳಿದಾಗ ನನಗೆ ಮಾಹಿತಿ ಆಯಿತು, ಇಷ್ಟು ನಮ್ಮ ಊರೊಬ್ಬರೊಬ್ಬರು ಸಾಹಿತಿ ಇಷ್ಟು ಕೆಲಸ ಮಾಡಿದ್ದಾರೆ ಒಬ್ಬರು ಶಿಕ್ಷಕರಾಗಿ ಅನ್ನೋದು. ಇಂಥವೆಲ್ಲ ವಿಷಯಗಳು ಎಷ್ಟೋ ಸಿಗ್ತಾವೆ. ನಾ ಬಾಕಿ ಯಾವ್ದಾರು ಒಂದು ಕಾರ್ಯಕ್ರಮ ತಪ್ಪಿಸ್ತೀನಿ, ಈ ತಿಂಗಳ ಕಾರ್ಯಕ್ರಮ ಮಾತ್ರ ತಪ್ಪಿಸೋದಿಲ್ಲ. ಯಾಕಂದ್ರೆ ಮಾಹಿತಿ ಸಿಗೋದೆ, ಅಷ್ಟು ಪುಸ್ತಕ ನಮಗೆ ಓದೋಕ್ಕಾಗೋದಿಲ್ಲ. ಉಪನ್ಯಾಸಕಾರರ ಎಲ್ಲ ವಿಷಯ ಸಂಗ್ರಹಣೆ ಮಾಡಿ ತಮ್ಮದೊಂದು ಭಾ ಇದರಲ್ಲಿ ಹೇಳ್ತಿರ್ತಾರೆ, ಅದನ್ನು ಹ್ಯಾಕೆ ತಪ್ಪಿಸ್ಕೊಳ್ಳಿ, ಅದು ನಾನು ಬರ್ತಿರ್ತೇನೆ ಇಂಥ ಕಾರ್ಯಕ್ರಮಕ್ಕೆ, ತಪ್ಪಿಸೋದಿಲ್ಲ. ಆದಷ್ಟು ಸಾಧ್ಯ ಆದಷ್ಟು ನಾನು ಬರ್ತಾನೆ ಇದ್ದೀನಿ. ಇದು ನಾನು ನನ್ನ ಈ ತಿಂಗಳ ಕಾರ್ಯಕ್ರಮ ಬಗ್ಗೆ ಶ್ರೀಮತಿ ಶೈಲಾ ಅವರಿಗೆ ವಿಷಯವಾಗಿ ಹೇಳಿದ್ದೀನಿ. ಇನ್ನು ನಾನು ನಮ್ಮ ರಮೇಶ್ ಅವರಿಗೆ ಒಂದು ವಿನಂತಿ ಮಾಡ್ಕೋತಾ ಇದ್ದೀನಿ, ದಯವಿಟ್ಟು ಕಾರ್ಯಕ್ರಮ ಇಂಥ ತಾರೀಖು ಇದ್ದ ಬಗ್ಗೆ ತಮ್ಮ ವಿಜಯ ಕರ್ನಾಟಕ ಪೇಪರ್ನಲ್ಲಿ ಒಂದು ನಾಲ್ಕೈದು ದಿವಸ ಮೂರ್ನಾಲ್ಕು ದಿವಸ ಮೊದಲು ಹಾಕಿ, ಆ ಪೇಪರ್ ಓದರೆ ಜನ ಬರಲಿ ಅಂತ ನನ್ನ ಆಸೆ.
ಎಲ್ಲ ಪೇಪರ್ ಬಂದ ಮೇಡಮ್, ಎಲ್ಲ ಪೇಪರ್ ಬಂದ. ನೀವು ಕಳ್ಸಿರಲ್ಲ, ಎಲ್ಲ ಪೇಪರ್ ಬಂದ.
ಹಾಂ, ಓಕೆ, ಧನ್ಯವಾದಗಳು. ನಾವಂತರೂ ಎರಡುನೂರ ಐವತ್ತು ಪೇಪರ್ಗೆ ಈಗ ವಿಶೇಷ ಹಾಕಿರ್ತೀವಿ, ಇದು ಸುದ್ದಿಯನ್ನು ಬಿತ್ತರಿಸ್ತೀವಿ. ಎರಡುನೂರ ಐವತ್ತು ಪೇಪರಿಗೆ ಕನಿಷ್ಠ ಒಂದು ನಾಲ್ಕೈದು ಪೇಪರ್ದಲ್ಲಿ ಆದರೂ ಬಂದಿರ್ತದೆ, ಅದು ದೊಡ್ಡ ದೊಡ್ಡ ಪತ್ರಿಕೆಯಲ್ಲಿ ಬಂದಿರ್ತದೆ. ಆದ್ರೆ ಜನರ ಇಚ್ಛೆ, ಕನ್ನಡಮ್ಮ ಎಲ್ಲರಿಗೂ ಸದ್ಬುದ್ಧಿಯನ್ನು ಕೊಡಲಿ, ಕನ್ನಡ ನುಡಿಯೇ ಕೇವಲ ಘೋಷಣೆ ಕೂಗುವುದರಿಂದ ಮಾತ್ರ ಏಳಿಗೆ ಆಗುವುದಿಲ್ಲ, ಇಂಥದ್ದು ಎಲ್ಲವನ್ನು ಕಿವಿಯಲ್ಲಿ ಕೇಳಬೇಕು ಅಂದಾಗ ಮಾತ್ರ ಕನ್ನಡ ಏಳಿಗೆ ಆಗ್ತದಂಥೇಳಿ ನಾನು ಆಶಿಸುತ್ತೇನೆ. ಇನ್ನು ಆನೆ ಉಪಾಧ್ಯಾಯರ ಬಗ್ಗೆ ಒಂದೆರಡು ಮಾತುಗಳನ್ನು ಭಾಳ ಚೆಂದಾಗಿ ಸರ್ ಹೇಳಿದರು. ಏನಪ್ಪ ಅಂದ್ರೆ ಒಂದು ಲಕ್ಷ ಪುಟಗಳನ್ನು ಅವ್ರು ಬರೆದಿದ್ದಾರೆ. ಹಾಂ, ಇನ್ನೂ ಒಂದು ಮಾತು ಹೇಳಬೇಕಾಗಿದೆ, ಅದೊಂದು ಸ್ವಚ್ಛ ಮಾಡ್ಕೊತೀನಿ ನಾನು. ಬಹುಶಃ ಈ ತಮ್ಮ ಮರೆಯನ್ನವರು ನಮ್ಮ ಬೈಲಹೊಂಗಲ ತಾಲೂಕಿನ ದ್ಯಾಲಾಪುರದವರು. ಅದಕ್ಕೆ ಮೇಡಮ್ ಅವ್ರು ಕರೆದಾರು ಅಂಥೇಳಿ ಒಬ್ರು ಅಂದ್ರು. ಆದ್ರೆ ಶುದ್ಧ ತಪ್ಪು, ಬಹುಶಃ ಭಾರತಿ ಮಠದಂತಿರಬೇಕು. ಆದ್ರೆ ಹಾಗಲ್ಲ, ನಾನು ಈ ಉಪನ್ಯಾಸ ಯಾರ ಸಲುವಾಗಿ ಇಡಬೇಕು, ಯಾರಿಂದ ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ನಾನು ಅದರಲ್ಲಿ ಕೈ ಹಾಕಿಲ್ಲ. ಅದನ್ನು ಏನಾದರೂ ನಮ್ಮ ಕಮಿಟಿಯ ಕಾರ್ಯದರ್ಶಿಗಳ ಮಾಡಿರ್ತಾರೆ. ಆ ವಿಷಯದಲ್ಲಿ ನಾನು ತಪ್ಪಿಯೂ ಕೈ ಹಾಕೋದಿಲ್ಲ. ಅಷ್ಟೇ ನಾನು ಹೇಳೋದು ಮುಖ್ಯ ಅತಿಥಿಗಳ ಬಗ್ಗೆ. ಇಂಥವ್ರು ಕರ್ಕೋರಿ, ಅವ್ರು ಬರ್ತಾರಲ್ಲ ಕೇಳ್ರಿ, ಬರಲಿಲ್ಲ ಅಂದ್ರೆ ಮತ್ತೆ ಯಾರನ್ನೋ ಮಾಡ್ರಿ, ಇಷ್ಟೇ ನಾನು ಹೇಳೋದು ಅವ್ರಿಗೆ. ಆದ್ರೆ ಈ ಉಪನ್ಯಾಸಕಾರ ಬಗ್ಗೆ ಆಗಲಿ ಅಥವಾ ಯಾಕಂದ್ರೆ ನನಗೆ ಹೆಚ್ಚು ಜನ ಸಾಹಿತಿಗಳ ಬಗ್ಗೆ ಮಾಹಿತಿಯೇ ಇಲ್ಲ. ಸೊ ಅದರಲ್ಲಿ ನಾನು ಕೈ ಹಾಕೋದಿಲ್ಲ, ಅದನ್ನು ಮಾಡೋರು ನಮ್ಮ ಕಾರ್ಯದರ್ಶಿಗಳು ಅಂಥೇಳಿ ನಾನು ಹೇಳ ಬಯಸ್ತೀನಿ. ಈ ವಿಷಯನ ಒಂದು ನಾನು ಕ್ಲಿಯರ್ ಅಂತಾರಲ್ಲ, ಸ್ವಚ್ಛತೆಯನ್ನು ಮಾಡ್ತೀನಿ. ಆಮೇಲೆ ನಮ್ಮ ಆನೆ ಉಪಾಧ್ಯಾಯರು ಬಹಳ ಚಂದ ಹೇಳಿದರು, ಅವರ ಹೆಸರಿನ ತಕ್ಕ ಹಾಗೆ ಸಾಹಿತ್ಯದ ಆನೆ ಕೂಡ ಹೌದು ಅಂಥೇಳಿ ನಮ್ಮ ಕುವೆಂಪು ಅಣ್ಣ ಅವರು ಹೇಳಿದರು. ಹಾಗೂ ಇವತ್ತು ಅವರು ಉಪನ್ಯಾಸ ಮಾಡಿದಂಥ ಮರಣ್ಣವ್ರ ಉಪನ್ಯಾಸ ಕೇಳಿ ನಮಗೂ ಕೂಡ ಅದು ಅವರು ಕುವೆಂಪು ಅಣ್ಣನವರು ಹೇಳಿದ್ದು ಸರಿ ಇದೆ ಅನ್ನಿಸ್ತು. ಮೂರು ಭಾಷೆಗಳನ್ನು, ಪ್ರಾಕೃತ, ಅರ್ಧಮಾಗಧಿ, ಸಂಸ್ಕೃತ ಭಾಷೆಗಳ ಒಂದು ಪ್ರಾವೀಣ್ಯತೆ ಪಡೆದಂಥವರಂಥ ಅವರು ಈ ಆನೆಯಾಗಿರೋ ಸಾಹಿತ್ಯದ ಆನೆಯಾಗಿರೋದು ಏನೋ ದೊಡ್ಡ ಮಾತಲ್ಲ. ಹಾಗೂ ದೇಶೀಯ ಸಾಹಿತಿಗಳಲ್ಲದೆ ಪರದೇಶಿ ಸಾಹಿತಿಗಳು ಕೂಡ ಅವರನ್ನು ಮೆಚ್ಚಿದಾರ ಹಾಗೂ ಅವರಿಗೊಂದು ರಿಸರ್ಚ್ ಫೆಲೋಶಿಪ್ ಸುಧಾ ಕೊಟ್ಟಿದ್ದಾರೆ ಅಂಥೇಳಿ. ಮತ್ತೆ ಶಿಷ್ಯರು ಗುರುಗಳಿಂದ ಹೊಗಳಿಸ್ಕೊಳ್ಳೋದು ಬಹಳಷ್ಟು ಕೈ ಬೆರಳಿಕೆ ಜನ, ಅದರಲ್ಲಿ ಆನೆ ಉಪಾಧ್ಯಾಯರು ಕೂಡ ಒಬ್ಬರು ಅಂಥೇಳಿ ಬಹಳ ಸಂತೋಷ ಅನ್ನಿಸ್ತದ. ಸಿದ್ಧಾಂತ ಆಚಾರ್ಯ ಅನ್ನೋ ಒಂದು ಬಿರುದನ್ನು ಕೂಡ ಪಡ್ಕೊಂಡ್ರು ಅಂಥೇಳಿ ಬಹಳಷ್ಟು ಅವರ ಬಗ್ಗೆ ನಮಗೆ ಮಾಹಿತಿಗಳನ್ನು ಕೊಟ್ಟಂಥ ನಮ್ಮ ಮರಣ್ಣವರಿಗೆ ಬಹಳಷ್ಟು ಧನ್ಯವಾದಗಳು ಹೇಳ್ತೀನಿ. ಒಂದು ವಿಷಯ, ನಾವು ಇಲ್ಲಿ ತನ ಇದು ಮಾಹಿತಿಯನ್ನು ಶತಮಾನದವರು ಕ ಕೂಡಿ ಹಾಕೋದು ಬಹಳ ಕಠ ಕಠಿಣ. ಅದಕ್ಕೆ ಇದನ್ನೆಲ್ಲನೂ ಕ್ರಮಬದ್ಧವಾಗಿ ಜೋಡಿಸಿ ಸಾಧ್ಯವಾದಷ್ಟು ಪುಸ್ತಕ ತೆಗೆಯೋಕೆ ಪ್ರಯತ್ನ ಮಾಡೋದು, ಇಲ್ಲ ಮುಂದೆಯವರಿಗೆ ಅನುಕೂಲ ಆಗ್ತದೆ ಅಂಥೇಳಿ ಈಗಾಗಲೇ ಉಪನ್ಯಾಸ ನೀಡಿದಂಥವರಿಗೆ ನಾವೆಲ್ಲ ವಿನಂತಿ ಮಾಡ್ಕೊಂಡಿದ್ದೀವಿ, ನಿಮ್ಮ ನಿಮ್ಮ ಲೇಖನ ಕಳಿಸ್ರಿ ಅಂತ. ಇನ್ನೂ ತನಕ ಬಂದಿಲ್ಲ. ನೀವು ಒಂದು ಕೆಲಸ ಮಾಡಬೇಕು ಕಾರ್ಯದರ್ಶಿಯವರೇ, ಇನ್ನು ಮುಂದೆ ಯಾರನ್ನಾದರೂ ಉಪನ್ಯಾಸರು ಕರೆದ್ರೆ ಮೊದಲು ಅವರಿಂದ ಲೇಖಿ ಉಪನ್ಯಾಸವನ್ನು ಇಸ್ಕೊಂಡು ನಂತರವೇ ಅವರಿಗೆ ಮೈಕ್ ಕೊಡ್ತಾರೆ. ಅಂದರೆ ನಿಮ್ಮ ಹತ್ರ ಉಪನ್ಯಾಸದ ಪ್ರತಿ ಉಳಿತದ. ಇವ್ರನ್ನ ಹಾಗೆ ಕಳಿಸ್ಬೇಡ್ರಿ, ಇಲ್ಲೇ ಕುಂಡ್ರಿಸಿ ಬರೆಸಿ ಕಳಿಸ್ರಿ ಅವ್ರಿಗೆ.
Xerox copy.
ಅಲ್ಲ, ಅವ್ರು ಲೇಖಿ ಕೊಟ್ಟಿದ್ದಿಲ್ಲ ಅಂದ್ರೆ ಒಂದು ಬರೆದ ಲೇಖನ ಬರೆದು ಕಳಿಸ್ರಿ ಅವ್ರ ಕಡೆಯಿಂದ, ಅಂದರೆ ಮಾತ್ರ ಉಳಿತದೆ. ಯಾಕಂದ್ರೆ ಇದು ವಿಷಯ ಸಂಗ್ರಹಣ ಸಾಮಾನ್ಯ ಕೆಲಸ ಅಲ್ಲ, ಸಾಮಾನ್ಯ ಅಲ್ಲ. ಅವರು ಪುಸ್ತಕಗಳು ತೆಗೆದಿರ್ತಾರ, ಇದು ಇರ್ತದ. ಈಗೆಲ್ಲರಿಗೂ ಅನಿಸ್ತದೆ ಏನು ದೊಡ್ಡದ ಗೂಗಲ್ನಾಗ ನೋಡ್ಬೋದು ನಾವು ಅಂಥೇಳಿ. ಸಾಧ್ಯ ಇಲ್ಲ, ಎಲ್ಲನೂ ಗೂಗಲ್ ಕೊಡೋದಿಲ್ಲ, ನಾವು ಅದನ್ನು ಪ್ರಯತ್ನ ಮಾಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಸ್ವಲ್ಪ ನಾವು ಕೂಡ ಬದಲಾವಣೆ ಹೊಂದಬೇಕಾಗ್ತದೆ. ಅಂದರೆ ನಮ್ಗೆ ಈ ಎಲ್ಲ ವಿಷಯಗಳು ಸಿಗ್ತಾವ. ಮತ್ತು ಇನ್ನು ಇವತ್ತು ವಿಜಯ ಕರ್ನಾಟಕದಲ್ಲಿ ಒಂದು ಲೇಖನ ಬಂದಿದೆ ವಿಜಯವಾಣಿಯಲ್ಲಿ.
ವಿಜಯವಾಣಿ ವಿಜಯವಾಣಿ.
ಏನಪ್ಪ ಅಂತಂದ್ರೆ, ಕನ್ನಡ ಕಾರ್ಯಗಳಿಗೆ ದುಡ್ಡಿಲ್ಲ, ದೇಣಿಗೆಯಿಂದ ಮಾತ್ರ ನಡೆದಿದೆ ಅಂತ. ನಿಜ, ನಾವು ಒಪ್ಕೋತೀವಿ. ಗಡಿನಾಡ ಜಿಲ್ಲೆ ಆದ ಬೆಳಗಾವಿಯಲ್ಲಿ ಕನ್ನಡದ ಕೂಗು ಇರಲೇಬೇಕು. ನೆರೆ ಮಹಾರಾಷ್ಟ್ರ ನಮ್ಮೂರು ದಂಡಿಗೆ ಬಂದು ಗಡಿ ಸಮಸ್ಯೆಗಳ ಸಲುವಾಗಿ ಒಂದು ಆಫೀಸ್ ತೆಗೆದು ಅಲ್ಲಿ ಅಧಿಕಾರಿಯನ್ನು ನೇಮಿಸಿದ್ದಾರೆ. ನಮ್ಮ ಸರ್ಕಾರ ಯಾವುದೂ ಮಾಡಿಲ್ಲ. ಹಾಗೂ ಮರಾಠಿ ಸಾಹಿತಿಗಳಿಗೆ, ಮರಾಠಿ ಕಾರ್ಯಕ್ರಮಗಳಿಗೆ ಅವರು ಸಾಕಷ್ಟು ಹಣವನ್ನು ಸಂದಾಯ ಮಾಡ್ತಾ ಇದ್ದಾರೆ. ನಾವು ಬೇರೆ ಭಾಷೆ ಬಗ್ಗೆ ನನ್ನ ಹತ್ರ ದ್ವೇಷ ಇಲ್ಲ, ಪ್ರೀತಿನೇ ಇದೆ. ಯಾಕಂದ್ರೆ ನಾನು ಮಹಾರಾಷ್ಟ್ರ ಮೂಲದವರು. ಅಲ್ಲಿ ಸುಂದರವಾದ ಕಾರ್ಯಕ್ರಮಗಳು ಜರುಗ್ತಾ ಇದ್ದಾಗ ನಾವು ಕನ್ನಡದವರು ಹೇಗೆ ಕುಂಡ್ರಕ್ಕಾಗ್ತದ್ರಿ? ಅದರಲ್ಲಿ ನಮ್ಮ ಕನ್ನಡ ಜನ ಕೊಡುಗೈ ದಾನಿಗಳು, ಬಲಗೈಯಲ್ಲಿ ಕೊಟ್ಟಿದ್ದು ಎಡಗೈ ಗೊತ್ತು ಮಾಡಲಾರ್ದೆ ಕೊಟ್ಟಿದಂಥ ಇತಿಹಾಸ ಇದೆ ನಮ್ಮಲ್ಲಿ. ಅದಕ್ಕೆ ನಮ್ಮ ಜನ ನನ್ನನ್ನು ನಿರಾಶೆಗೊಳಿಸಲಾರರು ಎಂದು ಒಂದೇ ಭಾವನೆಯಿಂದ ನಾನು ಜನರ ಬಳಿಗೆ ಹೋದೆ. ಆಯಾ ತಾಲೂಕರಿಗೆ, ಅಧ್ಯಕ್ಷರಿಗೆ ನಾನು ಪರವಾನಗಿ ಕೊಟ್ಟೆ, ನೋಡಿ ವಂತಿಗೆಯನ್ನು ಸಂಗ್ರಹ ಮಾಡಿ ಅಥವಾ ನೀವು ಕೈಗಡಾರ ಹಾಕ್ರಿ, ಹಿಂದಿಲ್ಲ ಮುಂದಾರ ನಮ್ಮ ದುಡ್ಡು ಕೊಟ್ಟಾಗ ಅದು ನಿಮ್ಗೆ ವಾಪಸ್ ಕೊಡ್ತೇನೆ, ನೀವು ಹೇಗಾದರೂ ಮಾಡಿ ನಮ್ಮ ಕನ್ನಡ ಕಾರ್ಯಕ್ರಮಗಳು ಮಾಡ್ಕೋರಿ ಅಂತ ಹೇಳಿದಾಗ ಮೂರು ತಾಲೂಕಿನವರು ಅಭೂತಪೂರ್ವ ಕಾರ್ಯಕ್ರಮವನ್ನು ಈ ಸಮ್ಮೇಳನವನ್ನು ಯಶಸ್ವಿಗೊಳಿಸಿದರು. ಒಂದು ಖಾನಾಪುರ ತಾಲೂಕದಲ್ಲಿ ಗಂದಿಗವಾಡು ಹಾಗೂ ರಾಯಬಾಗ ತಾಲೂಕಿನ ಹುನಗುಂದ ಹಂದಿಗುಂದ ಗ್ರಾಮದಲ್ಲಿ ಹಾಗೂ ನಮ್ಮ ಬೆಳಗಾವಿ ತಾಲೂಕಿನ ಖುದ್ದು ಬೆಳಗಾವಿ ಊರಿನಲ್ಲಿ ನಮ್ಮ ಮಹಾಂತ ಭವನದಲ್ಲಿ ಮೂರು ಕಾರ್ಯಕ್ರಮಗಳು ಅಭೂತಪೂರ್ವವಾಗಿ ಜಗದು ಜರುಗಿದವು. ನಾನು ಇಲ್ಲಿ ಒಂದೊಂದು ಒಂದು ವಿನಂತಿ ನಮ್ಮ ತಾಲೂಕಾಧ್ಯಕ್ಷಗಳಿಗೆ ಮಾಡೀನಿ, ನೋಡ್ರಿ, ನಮ್ಮ ಮಠಾಧೀಶರು ಎಂದೂ ಕನ್ನಡ ಕೆಲಸಕ್ಕೆ ಕೈ ಹಿಂತೆಗೆದವರಲ್ಲ, ಯಾವಾಗಲೂ ನಮ್ಮ ಸಹಕಾರ ಕೊಟ್ಟವರು. ಅವ್ರನ್ನ ಕೇಳ್ಕೋರಿ, ನಿಮ್ಗೆ ಸಹಕಾರ ಕೊಡ್ತಾಗ ಅಂದಾಗ ಎಲ್ಲ ಮಠಾಧೀಶರು, ಎಲ್ಲ ತಾಲೂಕಿನ ಮಠಾಧೀಶರು ಸಂಪೂರ್ಣವಾಗಿ ಸಹಕಾರ ಕೊಟ್ಟು ನಮ್ಮ ಕನ್ನಡ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಿದ್ದಾರೆ ಅಂಥೇಳಿ ನಾವು ಅವರಿಗೂ ಕೂಡ ಆಭಾರಿಯಾಗಿದ್ದೇನೆ. ಇದು ವಾಸ್ತವ ಸಂಗತಿ. ಯಾವಾಗಲೂ ನೋಡಿ, ಹಿಂದಕ್ಕೆ ಗುರುಕುಲ ನಡೀತಿದ್ದು ಅಂತ ಬ್ರಿಟಿಷರು ಬರೋಕ್ಕಿಂತ ಮೊದಲು. ಬ್ರಿಟಿಷರು ಸಮೂಲವಾಗಿ ಅವ್ರು ನಿರ್ನಾಮ ಮಾಡಿದರು. ಹೆಂಗ ನಡೀತಿದ್ದು? ಬರೀ ರಾಜಾನ ಕೊಡ್ತಿದ್ದಿಲ್ಲ ಅದು ಗುರುಕುಲ, ರಾಜರಿಂದ ನಡೀತಿದ್ದಿಲ್ಲ, ಜನಸಾಮಾನ್ಯರಿಂದ, ವಣಿಕ ವರ್ಗದವರಿಂದ, ರೈತರಿಂದ. ಹೀಗೆ ಅದಕ್ಕೆ ದಾನ ಧರ್ಮ ಸಿಕ್ಕು ಆ ಗುರುಕುಗಳು ಇಡೀ ಭಾರತದ ಉದ್ದಗಲಕ್ಕೂ. ಅದು ಎರಡೂ ನಮ್ದು ಎಲ್ಲ ತುಂಬಿದ ಭಾರತ. ನಾನು ಏನಂತೀನಿ, ಅಖಂಡ ಹಿಂದೂಸ್ತಾನ ಅನ್ನೋದಿಲ್ಲ, ತುಂಬಿದ ಭಾರತ. ಆ ತುಂಬಿದ ಭಾರತದಲ್ಲಿ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣವಾಗಿ ಗುರುಕುಲಗಳಿದ್ದು, ಪ್ರತಿಯೊಂದು ಊರಿನಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ ದೊಡ್ಡದು ಸಣ್ಣದು ಇದ್ದು. ತಕ್ಷಶಿಲಾ, ನಲಂದಂಥ ವಿಶ್ವವಿದ್ಯಾಲಯದ್ದು ಅವೆಲ್ಲ ಏನು ರಾಜರು ನಡೆಸ್ತಿದ್ರ? ಖಂಡಿತ ಇಲ್ಲ, ಜನಸಾಮಾನ್ಯರು ನಡೆಸ್ತಿದ್ರು. ಯಾವಾಗ ಜನಸಾಮಾನ್ಯರು ಎತ್ತಿ ಹಿಡಿತಾರೋ ಆ ಕೆಲಸ ಹೂವಿನಷ್ಟು ಹಗುರಾಗ್ತದ. ಅದಕ್ಕೆ ಆ ಒಂದು ಇದನ್ನೇ ಇವತ್ತು ನನ್ನ ಸಮ್ಮೇಳನಗಳು ನಡೀತಾ ಇದ್ದಾವ ಕನ್ನಡದು. ಅದಕ್ಕೆ ಇಡೀ ಕನ್ನಡ ಕುಲಕ್ಕೆ, ಕನ್ನಡ ಸಾಮಾನ್ಯ ಜನರಿಗೆ ನಾನು ತುಂಬ ಹೃದಯಪೂರ್ವಕವಾಗಿ ಅವರನ್ನು ನಾನು ಅಭಿಸ್ ಅಭಿನಂದಿಸುತ್ತೇನೆ. ಕನ್ನಡದ ಹೃದಯ ವೈಶಾಲ್ಯ ಇನ್ನೂ ಬೆಳೆಯಲಿ, ಕನ್ನಡದ ಉಸಿರಾಗಲಿ, ಕನ್ನಡವೇ ಉಸಿರಾಗಲಿ, ಕನ್ನಡ ನೆಲ ಹಸಿರಾಗಲಿ, ಕನ್ನಡ ಜಲ ತುಂಬಿ ತುಳುಕಲಿ ಎಂದು ಹಾರೈಸುತ್ತಾ ಎಲ್ಲ ಕನ್ನಡ ಮನಸ್ಸುಗಳಿಗೆ ಮತ್ತೊಮ್ಮೆ ಮಗದೊಮ್ಮೆ ಅವರನ್ನು ಅಭಿನಂದಿಸುತ್ತಾ, ಅವರು ಬಂದರೂ ಸರಿ ಬರೆದಿದ್ದು ಸರಿ, ಎಲ್ಲಿಯಾದರೂ ಕನ್ನಡ ಮನಸ್ಸುಗಳಿದ್ದರೆ ಅವರು ಅಭ್ಯುದಯ ಹೊಂದಲಿ ಎಂದು ಆಶಿಸುತ್ತಾ, ಇವತ್ತು ಸುಂದರವಾಗಿ ಉಪನ್ಯಾಸ ನೀಡಿದಂಥ ನಮ್ಮ ಭರಣ್ಣವರಿಗೂ ಹಾಗೂ ಭಾರತಿ ಮಠದವರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಧನ್ಯವಾದ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.